Hi guys, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಹಾಗೆ ಮಾನಿಟೈಸೇಷನ್ ಆದಮೇಲೆ ನನಗೆ ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಲಾಗೇ ಮಾಡ್ತಾ ಇಲ್ಲ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ ಗೈಸ್.
ಓಕೆ.
ಅದೇ ಪೋಲೆ ನಂಗೆ ಡಿಮ್ಯಾಂಡ್ ಹಾಕಿ ಉಂಟುಲ್ಲ ಪಿಂಡಿರೆ ನಂಗಲೆ ರಾಷ್ಟ್ರೀಯ ಅಪ್ಪ ಹಾಕೊಂಡು.
ಗೈಸ್, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾಯಿತು. ಇವಾಗ ಆರಾಮಾಗಿ ಗಾಡಿಯಲ್ಲಿ ಇವಾಗ ಒಂದು ಗ್ರೋಸರಿ ಶಾಪ್ಗೆ ಹೋಗ್ತಾ ಇದ್ದೀನಿ. ಸೊ ಏನಂದರೆ ನನಗೆ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ಬ್ರೂಮ್ ಸ್ಟಿಕ್ಕೆಲ್ಲ ತೊಗೊಂಡು ಬರೋಣ ಅಂತ ಇದ್ದೀನಿ. ಹೇಗೆ ತರೋದಂತ ನನಗೆ ಗೊತ್ತಾಗ್ತಾ ಇಲ್ಲ, ಅದನ್ನು ಹಿಡ್ಕೊಂಡು ಬರೋದು ಹೇಗೆ ಅಂತ. ಗೈಸ್, ಇದನ್ನು ತಂದಿದ್ದೀನಿ, ಬಟ್ ಗಾಡೀಲಿ ಯಾವ ರೀತಿ ಹಿಡ್ಕೊಂಡು ಹೋಗಬೇಕು ಅಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಕಷ್ಟ ಆಗುತ್ತೆ. ಹೀಗೆ ಹಿಡ್ಕೊಂಡು ಹೋದರೆ ಕಷ್ಟ ಆಗುತ್ತೆ ನನಗೆ. ಇದು ಆ ಕಡೆ ಈ ಕಡೆ ಎಲ್ಲ ನನಗಂತೂ ಅಭ್ಯಾಸ ಇಲ್ಲ ಇಂಥದ್ದೆಲ್ಲ ತಗೊಂಡು ಹೋಗಿ. ಸೊ ಹಾಗಾಗಿ ನೋಡಿ ಹೇಗೋ ಹಿಡ್ಕೊಂಡು ಹೋಗಬೇಕು ಅಂತ ಇದ್ದೀನಿ. ಗಾಡೀಲಿ ಕೂತು ಇನ್ನು ಮನೆ ಕಡೆ ಹೋಗಬೇಕು ಅಂತ ಇದ್ದೀನಿ. ಅದು ಅಲ್ಲದೆ ಬಿಸಿಲು ಸುಡು ಮಧ್ಯಾಹ್ನ, ಇನ್ನು ಹೋಗಿ ಮಧ್ಯಾಹ್ನಕ್ಕೆಲ್ಲ ರೆಡಿ ಮಾಡಬೇಕಷ್ಟೇ. ಇಲ್ಲೇ ನೆರಳಲ್ಲಿ ನಿಂತರೆ ಆಗಲಿಕ್ಕಿಲ್ಲ. ಸೊ ಇನ್ನು ನಾನು ನಿಮಗೆ ಮನೆಯಲ್ಲಿ ಸಿಗ್ತೀನಿ ಗೈಸ್, ವಿಡಿಯೋ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮನೆಗೆ ಬಂದುಬಿಟ್ಟು ತರಕಾರಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಇನ್ನು ತೊಳಿಬೇಕಷ್ಟೇ, ಕಟ್ ಮಾಡಿಟ್ಟು ಆಮೇಲೆ ತೊಳೆಯೋಣ ಅಂತ ಇದ್ದೀನಿ. ಇಲ್ಲಾಂದರೆ ಫಸ್ಟಿಗೆ ತೊಳೆಯೋದು, ಇವಾಗ ಆಮೇಲೆ ತೊಳೆಯೋ ಅಂತಾಗಿದೆ. ಇವತ್ತು ಸ್ಪೆಷಲ್ ಇದೆ ನಮಗೆ ಗೈಸ್. ಇವತ್ತಿನ ಸ್ಪೆಷಲ್ ಇದೆ ಕಡಲೆ ಮತ್ತು ತೊಂಡೆಕಾಯಿ ಪದಾರ್ಥ ಪಲ್ಯ ಮಾಡಿದ್ರು ಅದು. ಸೊ ಇದರಲ್ಲೇ ಇವತ್ತಿನ ಊಟ ಮುಗಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಬೇರೆ ಏನು ಸ್ಪೆಷಲ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾರಿಲ್ಲ ಮನೆಯಲ್ಲಿ, ಸುಮ್ಮನೆ ಯಾಕೆ ಮಾಡಿ ವೇಸ್ಟ್ ಮಾಡೋದು ಅಂತ. ಹಾಗೆ ಒಂದು ಗಾರ್ಲಿಕ್ ಪಿಕಲ್ ತಂದಿದ್ದೆ, ಅದನ್ನು ಸ್ವಲ್ಪ ಟೇಸ್ಟೆಲ್ಲ ನೋಡುವ ಅಂತ.
ಗೈಸ್, ಬೆಳಗಿನ ಟೈಮೆಲ್ಲ ಕರ್ಕೊಂಡು ಹೋಗೋದನ್ನು ಬಿಟ್ಟಿದ್ದೀನಿ ಇವಾಗ. ಅಂದರೆ ನಮ್ಮ ಅಕ್ಕ ಅವರು ಕರ್ಕೊಂಡು ಹೋಗ್ತಾರೆ. ಇವಾಗ ಮಧ್ಯಾಹ್ನ ನಂತರ ಮಕ್ಕಳನ್ನು ಕರ್ಕೊಂಡು ಬರೋಕ್ಕೆ ನಾನು ಹೋಗ್ತಾ ಇರೋದು. ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಇನ್ನೂ ಕೆಲಸ ಬಾಕಿ ಇದೆ, ಬಿಸಿನೀರು ಕಾಯಿಸಬೇಕು, ಎಲ್ಲ ಮಾಡಬೇಕಲ್ಲ. ಮಕ್ಕಳು ಸಂಜೆ ಬರೋ ಅಷ್ಟೊತ್ತಿಗೆ ಬಿಸಿನೀರೆಲ್ಲ ರೆಡಿ ಮಾಡಬೇಕು. ಇವಾಗ ಸಣ್ಣ ಮಕ್ಕಳಿದ್ದಾರಲ್ಲ, ಅವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿವಸ ಆಯಿತು ಸರಿಯಾಗಿ ಲಾಗ್ ಮಾಡದೆ, ಇನ್ನೂ ಮಾಡಬೇಕು ಅಂತ ಇದ್ದೀನಿ, ಗೊತ್ತಿಲ್ಲ. ಆದರೆ ಇಂಟ್ರೆಸ್ಟೇ ಹೋಗಿಬಿಟ್ಟಿದೆ ಮಾನಿಟೈಸೇಷನ್ ಆದಮೇಲೆ ಮಾಡಬೇಕು. ಬನ್ನಿ, ಏನು ಮಾಡ್ತಾಯಿದ್ದಾರೆ ಅಂತ ನೋಡುವ. ಹಾಂ, ನಾ ಬಂಡಿದ್ದು ಗೊತ್ತಾ ಇದ್ದಾ? ಮಕ್ಕಿಲ್ಲಿ ಹಾಂ ಮಕ್ಕಿಲ್ಲಿ ಎಂತ ಸ್ಪೆಷಲ್ ಇವತ್ತು? ಸ್ಪೆಷಲ್ ಎಂತ? ಇರಲಿ ಇರಲಿ.
ಗೈಸ್, ಅವರು ಕ್ಯಾಮ್ರಾಗೆ ಕೈ ಇಟ್ಬಿಟ್ರು ಅಂದರೆ ಅವರು ವೀಡಿಯೋ ಕಾಲ್ ಅಂದ್ಕೊಂಡದ್ದು. ಸೊ ಹಾಗಾಗಿ ಕ್ಯಾಮ್ರಾಗೆ ಕೈ ಇಟ್ಬಿಟ್ರು. ಅವರು ಕೂಡ ಒಬ್ಬರು ಲಾಗರೇ, ಪೂರ್ಣಿಮಾ ನಾಯ್ಕ್ ಅಂತ ಇದೆ ಅವರ ಒಂದು ಚಾನಲ್ ಹೆಸರು. ನೀವು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಓಕೆ.
ಹ್ಞೂ ಹ್ಞೂ ಎಂದ್ರೆ ಅಲ್ದಿರೆ ಎವಡೆ ಖಾಲಿ ಏಂಡು? ಹಾಂ, ಅಪ್ಪರ ಸಿರ್ಗಾಟು
ಇಪ್ಪತ್ತೈದು ಇಲ್ಲ.
ಇಲ್ಲ.
ಇಪ್ಪತ್ತೈದು ಇಲ್ಲ. ನಾನು ಗದ್ದೆ ನಿನ್ನಕೋ
ಗದ್ದಿ
ಒಂದು ರೂಪಾಯಿ.
ಉಪದ್ರ ಕಂಡ ಬಿಡು. ಗುಡ್ ಈವ್ನಿಂಗ್ ಗೈಸ್. ಇವಾಗ ನಾವು ಲಾಂಗ್ ವಾಕಿಂಗ್ ಹೋಗ್ತಾ ಇದ್ವಿ. ಸನ್ಮಾ ಸ್ವಲ್ಪ ಮುಂದೆ ಹೋದ್ಲು, ಅವಳಿಗೆ ಸ್ವಲ್ಪ ಲೇಟ್ ಆಯಿತು ಮಸೀದಿಗೆ. ಸೊ ಹಾಗಾಗಿ ಇವಾಗ ನಾನು ಈ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೆಯಲ್ಲೇ ಕೂತ್ರೆ ಬೋರ್ ಆಗುತ್ತೆ, ಅದಕ್ಕೋಸ್ಕರ ಒಂದು ಲಾಂಗ್ ವಾಕಿಂಗ್ ಹೋಗೋಣ ಅಂತ. ಸನ್ವಾ ಈಗ ದರ್ಶನ ಯಾರು ಅಲ್ಲಿ? ಹಾಂ ಸರಿ ಸನ್ವಾ ಮನೆ ಗಲೀಜಿಕ್ಕು ಪೋಯ್ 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 ಪೋಯ್.
ಹಾಂ ಸನ್ವ ದರ್ಸಗನ ಯಾರೈತ್ರಿ
ಒನ್ನೆ.
ಅದಂಜ ಬಂದವಲ್ಲ ನೋಕು
ಮದ್ರಸ ಬಿಟ್ಟಿಟ್ಟು പോകുമ്പോ
ಏನ್ರಿ
ಮದ್ರಸ ಬಿಟ್ಟು പോകുമ്പോ ಜಾಗ್ರತೆ ಹಾಕೊಂಡು ಉಂಟು.
ಹಾಂ ಎಂದ್ರಕ್
ಹಂಗ ಚೆನ್ನೆ. ಅದಕ್ಕೆ ಪೊಲೀಸ್ ಪೊಲೀಸರೇ ಪೊಲೀಸ್ അവിടെ പോയി ಉಂಟು ಗಾಡಿ.
ಹ್ಞೂ ಹ್ಞೂ ಹಾಂ ಸೈಡ್ ಬಾ, ಸೈಡ್ ಬಾ, ಸೈಡ್ ಬನ್ನಿ.
ಅಪ್ಪ ನಾಯ್ಕಿತ್ತು ಜಂಡ್ ನಾಯ್ಕಿತ್ತು ಅಪ್ಪ.
ಹ್ಞೂ ಹ್ಞೂ ಆರ್ಚನೆ.
ಗೈಸ್, ನಾನಿವಾಗ ಕ್ಲಿನಿಕ್ಗೆ ಹೋಗ್ತಾ ಇದ್ದೀನಿ. ಸೊ ಏನಂದರೆ ನನಗೆ ಸಿಕ್ಕಾಪಟ್ಟೆ ತಲೆ ನೋಯ್ತಿದೆ. ನನಗೆ ಮೈಗ್ರೇನ್ ಇರೋದ್ರಿಂದ ಜಾಸ್ತಿ ನಾನು ಲಾಗ್ ಮಾಡೋದಂತಲ್ಲ, ಮೊಬೈಲನ್ನೇ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಇವಾಗ ಕ್ಲಿನಿಕ್ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಬಂದು ವೆಯ್ಟ್ ಮಾಡಿ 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 ಡಾಕ್ಟ್ರು ಸಿಕ್ಕಿದ್ರು. ಸೊ ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಬಿಟ್ಟು ಹೋಗಬೇಕು ಅಂತ ಇದ್ದೀನಿ. ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ miss you, take care, bye.